ಸಿಎಂ ಸ್ಥಾನದ ಬಗ್ಗೆ ಪ್ರಶ್ನೆ ಮಾಡಿದಾಗ ಎಚ್.ಕೆ. ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಸ್ಥಾನದ ಬಗ್ಗೆ ಮಾತಾಡಬಾರದು ಅಂತ ಹೈಕಮಾಂಡ್ ಇಂದ ಸೂಚನೆ ಇದೆ, ಹಾಗಾಗಿ ಏನನ್ನೂ ಹೇಳೋದಕ್ಕಾಗಲ್ಲ ಅಂತ ಎಚ್.ಕೆ. ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಪಕ್ಷ ಸಂಘಟನೆ ಬಗ್ಗೆ ಮಾತಾಡೋದಕ್ಕೆ ಡಿಸಿಎಂ ದೆಹಲಿಗೆ ಹೋಗಿದ್ದಾರೆ. ಏನೋ ಬೆಳವಣಿಗೆ ಆಗ್ತಾ ಇದೆ, ಆ ರೀತಿ ಮಾಹಿತಿಯು ನಮಗಿಲ್ಲ. ಏನೋ ಒಂದು ಬೆಳವಣಿಗೆ ದೆಹಲಿಯಲ್ಲಿ ಆಗ್ತಾ ಇದೆ ಅನ್ನೋದೆಲ್ಲ ನಿಜಕ್ಕೆ ದೂರವಾದದ್ದು. ಅದು ಆ ರೀತಿ ಯಾವುದು ಮಾಹಿತಿ ನಮಗಿಲ್ಲ, ಹೈಕಮಾಂಡ್ ಸೂಚನೆ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಸಚಿವರು ರಿಯಾಕ್ಟ್ ಮಾಡ್ತಿರೋದು.
ನಾಯಕರನ್ನು ಭೇಟಿ ಆಗೋದಕ್ಕೆ ಹೋಗಿದ್ದಾರೆ. ಸಹಜವಾಗಿ ಪಕ್ಷ ಸಂಘಟನೆ ಬಗ್ಗೆ ಮಾತಾಡ್ತಾರೆ, ಮತ್ತೊಂದು ವಿಚಾರ ಮಾತಾಡ್ತಾರೆ.
ಅಲ್ಲ, ಈಗಾಗಲೇ ಬೆಳವಣಿಗೆಗಳು ಭಾಳ ಆಗ್ತಾ ಇವೆ ಸರ್ಕಾರದಲ್ಲಿ.
ಏನು ಬೆಳವಣಿಗೆ ಇಲ್ಲ, ಏನು ಬೆಳವಣಿಗೆ ಇಲ್ಲ.
ಸಿಎಂ ಬದಲಾಗ್ತಾರ?
ಆ ರೀತಿಯಾಗಿರ್ತಕ್ಕಂಥ ಯಾವ ಮಾಹಿತಿನೂ ಯಾರಿಗೂ ಇಲ್ಲ. ಆಮೇಲೆ ನಮಗೆಲ್ಲರಿಗೂ ನಮ್ಮ ಹೈಕಮಾಂಡ್ನವರು ಏನೂ ಮಾತಾಡಬೇಡ್ರಿ, ಪತ್ರಿಕೆಯವರ ಜೊತೆಗಂತೂ ಯಾರು ಏನೂ ಮಾತಾಡಕೂಡ್ದು ಅಂತ ಎಲ್ಲರಿಗೂ ಹೇಳಿದ್ದಾರೆ. ಅದು ನನಗೂ ಅನ್ವಯಿಸ್ತದೆ, ಸುನೀಲ್ ಗೌಡ್ರಿಗೂ ಅನ್ವಯಿಸ್ತದೆ. ಅದರಿಂದ ಏನು ನಾನು ಈ ಸಂದರ್ಭದೊಳಗೆ ಇಷ್ಟೇ ಹೇಳ್ತೀನಿ.
ಪಕ್ಷದವ್ರು
ಯಾಕೆ ಒಂದು ಹೇಳಿದೆ ಅಂದರೆ ಅದಕ್ಕೆ ಬೇರೆ ಬೇರೆ ರೆಕ್ಕೆ ಪಕ್ಕ ಮೂಡಿಸ್ತೀರಿ.
ಎಲ್ಲಿಲ್ಲ ಇರೋದನ್ನ ಹೇಳ್ರಿ.
ನಾನು ಇಷ್ಟೇ ಹೇಳ್ತೀನಿ, ಹೈಕಮಾಂಡ್ನವರು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಆ ಕಾರಣಕ್ಕಾಗಿ ಮಾತಾಡೋದಿಲ್ಲ.
ಕುರ್ಚಿ ಕಿಚ್ಚಿನ ಬಗ್ಗೆ ಮಾತೇ ಆಡಲ್ಲ ಅಂತ ಸಚಿವರು ಸ್ಟೇಟ್ಮೆಂಟ್ ಕೊಟ್ರೆ ಈ ಕುರ್ಚಿ ಕಿಚ್ಚಿಗೆ ತುಪ್ಪ ಸುರಿದಿದ್ದಾರೆ ಮತ್ತೊಬ್ಬ ಕಾಂಗ್ರೆಸ್ನ ಶಾಸಕ. ಪರೋಕ್ಷವಾಗಿ ಪರಮೇಶ್ವರ್ ಸಿಎಂ ಆಗ್ಲಿ ಅಂತ ಹೇಳಿದ್ದಾರೆ ನಾರಾಯಣ ಸ್ವಾಮಿ. ಪ್ರಾಮಾಣಿಕ ಮಂತ್ರಿ ಯಾರಾದ್ರೂ ಇದ್ರೆ ಅದು ಪರಮೇಶ್ವರ್ ಮಾತ್ರ, ನಿಮ್ಮಂತವರಿಗೆ ಗೃಹ ಇಲಾಖೆ ಒಂದೇ ಸಾಲದು ಅಂತ ಕಾಂಗ್ರೆಸ್ಸಿನ ಶಾಸಕ ನಾರಾಯಣ ಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಮ್ಮ 40 ವರ್ಷದ ಅನುಭವ ರಾಜ್ಯಕ್ಕೆ ಬೇಕಿದೆ, ಸಿಎಂ ಆಗಲಿ ಅಂತ ಹೇಳೋದಿಲ್ಲ, ದೇವ್ರು ನಿಮಗ್ ಕೊಡ್ತಾನೆ. ಇದು ಕಾಂಗ್ರೆಸ್ಸಿನ ಶಾಸಕರು ಕೊಟ್ಟಂತ ಪ್ರತಿಕ್ರಿಯೆ ಇದು.
ಇವತ್ತು ಗೃಹ ಇಲಾಖೆ ತಾವು ಯಶಸ್ವಿಯಾಗಿ 3 ಬಾರಿ ಮಾಡಿದ್ದೀರಿ, 3 ಬಾರಿ ಮುಕ್ತಾಯ ಆಗಲಿ ಸರ್. ಮುಂದೆ ಒಳ್ಳೆ CM ಅನ್ನು ನಾನು ಹೇಳೋದಿಲ್ಲ, ದೇವ್ರು ಕೊಡ್ತಾನಪ್ಪ. ನೋಡಿ, ಒಂದು ಹೇಳ್ತೀನಿ, ಒಳ್ಳೆ ತನಕ ಯಾವತ್ತು ಕಾಲ ಇದೆ. ಅವರು CM ಇವತ್ತಲ್ಲ, 13ರಲ್ಲೇ ಆಗಬೇಕಾಗಿತ್ತು. 13ರಲ್ಲಿ ಕೆಲವು ಪಟ್ಟಭದ್ರ ಶಕ್ತಿಗಳು ಉದ್ದೇಶಪೂರ್ವಕವಾಗಿ ಅವರು ಎಲ್ಲಿ ಮುಖ್ಯಮಂತ್ರಿ ಆಗ್ಬಿಡ್ತಾರೋ ಅಂತೇಳಿ ಆ ಒಂದು ಬಾರಿ ತಪ್ಪಿಸಿದ್ರು. ಆ ನೋವು ನಮಗೆ ಇವತ್ತೂ ಇದೆ. ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ಮುಖ್ಯಮಂತ್ರಿ ಆಗ್ಬೇಕಾದ ಕೊರಗು ಇದ್ದೇ ಇದೆಯಲ್ಲ.
ಯಾಕಂದ್ರೆ ಆ ಕೊರಗನ್ನ ನೀಗಿಸ್ಲಿಕ್ಕೆ ಅವತ್ತೇ ಮುಖ್ಯಮಂತ್ರಿ ಆಗ್ತಾ ಇದ್ರು ಅವರು. ಆದ್ರೆ 8 ವರ್ಷಗಳ ಕಾಲ ಸಮಗ್ರವಾಗಿ ಪಕ್ಷವನ್ನು ತಂದಿದ್ರು ಕೂಡ ಅದೃಷ್ಟವಶಾತ್ ಅವರಿಗೆ ಮುಖ್ಯಮಂತ್ರಿ ಭಾಗ ಅಂತ ಸಿಗ್ಲಿಲ್ಲ. ಇವತ್ತು ಕೂಡಿ ಬರಲಿ ಅಂತ ನಾವೆಲ್ಲ ಕೂಡ ಆಶಿಸೋಣ, ತಪ್ಪೇನಿದೆ?
ಇದು Asianet news network ಪ್ರಸ್ತುತಿ.